ನಮಸ್ಕಾರ ಸ್ನೇಹಿತರೆ, ಅಭ್ಯಾಸ ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ಆಟಗಾರರ ಆರ್ಭಟ, Pradeep Nerwall ರವರ ಆಟಕ್ಕೆ ದಾಖಲೆಗಳೇ ಧ್ವಂಸ. ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ ಸಿಕ್ಕಿತು ದೊಡ್ಡ ಗುಡ್ ನ್ಯೂಸ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಬೆಂಗಳೂರು ಬುಲ್ಸ್ ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಬಹು ನಿರೀಕ್ಷಿತ ಪ್ರೊ ಕಬಡ್ಡಿಯ ಸೀಸನ್ 11ರ ಆರಂಭಕ್ಕೆ ದಿನಗಣನೆ ಆರಂಭವಾಗಿದೆ ಸ್ನೇಹಿತರೆ. ಈಗಾಗಲೇ PKL 11ರ ಹರಾಜು ಪ್ರಕ್ರಿಯೆಯು ಕೂಡ ಮುಕ್ತಾಯಗೊಂಡಿದ್ದು, ಬೆಂಗಳೂರು ಬುಲ್ಸ್ ಫ್ರಾಂಚೈಸಿಯು ಸ್ಟಾರ್ ಆಟಗಾರರನ್ನ ಖರೀದಿ ಮಾಡಿದೆ. ಬೆಂಗಳೂರು ತಂಡಕ್ಕೆ Pradeep Nerwall ಅವರು ಬಂದಿರುವುದು ಅಭಿಮಾನಿಗಳಿಗೆ ದೊಡ್ಡ ಗುಡ್ ನ್ಯೂಸ್ ಆಗಿದೆ ಅಂತಾನೆ ಹೇಳಬಹುದಾಗಿದೆ ಸ್ನೇಹಿತರೆ. ಮತ್ತು ಇತ್ತೀಚೆಗಷ್ಟೇ ವೇಳಾಪಟ್ಟಿಯು ಕೂಡ ಬಿಡುಗಡೆ ಆಗಿದ್ದು, ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಅಕ್ಟೋಬರ್ 18ರಂದು ತೆಲುಗು ಟೈಟಾನ್ಸ್ ತಂಡದ ವಿರುದ್ಧ ತನ್ನ ಮೊದಲ ಪಂದ್ಯವನ್ನು ಆಡಲಿದೆ ಮತ್ತು ಇದೇ ದಿನದಂದು ಲೀಗ್ ಕೂಡ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಟೂರ್ನಿಯಲ್ಲಿ 12ಕ್ಕೂ ಅಧಿಕ ತಂಡಗಳು ಭಾಗವಹಿಸಲಾಗುತ್ತಿದ್ದು, ಬರೋಬ್ಬರಿ 100ಕ್ಕೂ ಅಧಿಕ ಪಂದ್ಯಗಳನ್ನು ನಡೆಸಲಾಗುವುದು ಎಂದು PKL official ಮಾಹಿತಿ ನೀಡಿದೆ ಸ್ನೇಹಿತರೆ. ಇದರರ್ಥ ಈ ಬಾರಿಯ ಪ್ರೊ ಕಬಡ್ಡಿಯ ಸೀಸನ್ 11ರಲ್ಲಿ ಹಲವು ಪೈಪೋಟಿ ಏರ್ಪಡುವುದಂತೂ ಖಚಿತ ಸ್ನೇಹಿತರೆ. ಮತ್ತು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ Pradeep Nerwall ಅವರ ಎಂಟ್ರಿ ಆಗಿರುವುದು ತಂಡಕ್ಕೆ ಪ್ಲಸ್ ಪಾಯಿಂಟ್ ಆಗಿದೆ. ಇದಲ್ಲದೆ Pradeep Nerwall ಅವರ ಜೊತೆ ಜೊತೆಗೆ ಸ್ಟಾರ್ ಆಟಗಾರರ ದಂಡು ಬೆಂಗಳೂರು ಬುಲ್ಸ್ ತಂಡದಲ್ಲಿದೆ. ಇನ್ನು PKL ಆರಂಭಕ್ಕೆ ಒಂದು ತಿಂಗಳುಗಳ ಕಾಲ ಗ್ಯಾಪ್ ಇದ್ದರೂ ಕೂಡ ಈಗಿನಿಂದಲೇ ಬೆಂಗಳೂರು ಬುಲ್ಸ್ನ ಆಟಗಾರರು ಸಮರಾಭ್ಯಾಸವನ್ನ ಶುರು ಮಾಡಿಕೊಂಡಿದ್ದಾರೆ. ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಬುಲ್ಸ್ ಆಟಗಾರರ ಆರ್ಭಟವು ಮುಂದುವರಿಯುತ್ತಿದೆ ಸ್ನೇಹಿತರೆ. ಬೆಂಗಳೂರಿನ ಹೊರಾಂಗಣ ಕಂಠೀರವ ಕ್ರೀಡಾಂಗಣದಲ್ಲಿ ಅಭ್ಯಾಸ ನಡೆಸುತ್ತಿರುವ ಬುಲ್ಸ್ ಆಟಗಾರರು ವಿರೋಧಿ ತಂಡಗಳಿಗೆ ಎಚ್ಚರಿಕೆಯ ಕರೆಗಂಟೆಯನ್ನ ರವಾನಿಸುತ್ತಿದ್ದಾರೆ. ಶನಿವಾರ ನಡೆದ ಅಭ್ಯಾಸ ಪಂದ್ಯದಲ್ಲಿ Pradeep Nerwall ಅವರ ತಂಡ ಮತ್ತು ಅಜಿಂಕ್ಯ ಪವಾರ್ ಅವರ ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. ಮುಖ್ಯ ಕೋಚ್ ರವರ ಮುಂದಾಳತ್ವದಲ್ಲಿ ನಡೆದ ಈ ಪ್ರಾಕ್ಟೀಸ್ ಮ್ಯಾಚ್ ನ Pradeep Nerwall ಅವರ ತಂಡವು ಭರ್ಜರಿಯಾಗಿ ಗೆದ್ದುಕೊಂಡಿತು ಸ್ನೇಹಿತರೆ. ಫಸ್ಟ್ ಹಾಫ್ ಹಂತದವರೆಗೆ Pradeep Nerwall ಅವರ ತಂಡವು 19 ಅಂಕಗಳನ್ನು ಸಂಪಾದಿಸಿಕೊಂಡಿದ್ದರೆ, ಅತ್ತ ಅಜಿಂಕ್ಯ ಪವಾರ್ ಅವರ ತಂಡವು 13 ಅಂಕಗಳನ್ನು ಕಲೆ ಹಾಕಿತು. ಮತ್ತು ತನ್ನ ದ್ವಿತೀಯಾರ್ಧದಲ್ಲಿ Pradeep Nerwall ಅವರು ಉತ್ತಮವಾದ ಆಟವನ್ನು ಆಡುವ ಮೂಲಕ ಬರೋಬ್ಬರಿ 18 ರೇಡ್ ಪಾಯಿಂಟ್ಸ್ ಗಳನ್ನ ಪಡೆದುಕೊಂಡಿದ್ದಾರೆ. ಇದರೊಂದಿಗೆ ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ Pradeep Nerwall ಅವರು ದೊಡ್ಡ ಗುಡ್ ನ್ಯೂಸ್ ನೀಡಿದ್ದಾರೆ ಅಂತ ಹೇಳಬಹುದು. ಮತ್ತು ಅಜಿಂಕ್ಯ ಪವಾರ್ ಅವರು ಕೂಡ 13 ರೇಡ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ದರು. ಅಂತಿಮ ಹಂತದಲ್ಲಿ Pradeep Nerwall ಅವರ ತಂಡವು ಉತ್ತಮವಾದ ಆಟವನ್ನು ಆಡುವ ಮೂಲಕ 47 ಅಂಕಗಳನ್ನ ಕಲೆ ಹಾಕಿದರೆ, ಅಜಿಂಕ್ಯ ಪವಾರ್ ಅವರ ತಂಡವು 38 ಅಂಕಗಳನ್ನ ಸಂಪಾದಿಸಿಕೊಂಡಿತು. ಇದರೊಂದಿಗೆ Pradeep Nerwall ಅವರ ತಂಡವು ಈ ಪ್ರಾಕ್ಟೀಸ್ ಪಂದ್ಯವನ್ನು ಭರ್ಜರಿಯಾಗಿ ಗೆದ್ದುಕೊಂಡಿತು ಸ್ನೇಹಿತರೆ. ಮತ್ತು ಎರಡು ಕಡೆಯ ಡಿಫೆಂಡರ್ಗಳು ತಲಾ 8 8 ಅಂಕಗಳನ್ನ ಪಡೆದುಕೊಂಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನನ್ಸುತ್ತದೆ? ಪ್ರೊ ಕಬಡ್ಡಿ ಸೀಸನ್ 11ರ ಚಾಂಪಿಯನ್ ಆಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಹೊರಹೊಮ್ಮುತ್ತದೆಯೋ ಅಥವಾ ಇಲ್ಲವೋ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.